ಕ್ರೈಸ್ತ ಧರ್ಮ ಜಗತ್ತಿನ ಅತಿದೊಡ್ಡ ಧರ್ಮವಾಗಿ ಇಂದು ಬೆಳೆದು ನಿಂತಿದೆ. ಆದರೆ ಇದು ತಕ್ಷಣ ಆದ ಬೆಳವಣಿಗೆ ಅಲ್ಲ. ಬದಲಾಗಿ ಇದರ ಹಿಂದೆ ಶತಮಾನಗಳ ಹಿಂದಿನ ಇತಿಹಾಸವಿದೆ. ಕ್ರೈಸ್ತರು ಮಾಡಿದ ತ್ಯಾಗದ, ನೀಡಿದ ಬಲಿದಾನಗಳ ದೊಡ್ಡದೊಂದು ಸ್ಫೂರ್ತಿ ಇದೆ. ಕೊನೆಗೆ ಕ್ರೈಸ್ತ ವಿಶ್ವಾಸಕ್ಕಾಗಿ ತಮ್ಮ ಪ್ರಾಣವನ್ನೇ ಬಿಟ್ಟವರ ನೋವಿನ ಸಂಗತಿ ಇದೆ. ಈ ರೀತಿ ಕ್ರೈಸ್ತ ವಿಶ್ವಾಸಕ್ಕಾಗಿ ತಮ್ಮ ಜೀವ ನೀಡಿದವರಲ್ಲಿ ಒಬ್ಬರು ಸಂತ ಜಸ್ಟಿನ್. ಹಾಗಿದ್ದರೆ ಬನ್ನಿ, ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ರಕ್ತಸಾಕ್ಷಿ ಜಸ್ಟಿನ್ ಎಂದು ಕರೆಯಲ್ಪಡುವ ಇವರು 2ನೇ ಶತಮಾನದ ಹೊತ್ತಿಗೆ ಜೀವಿಸಿದ್ದ ವ್ಯಕ್ತಿ. ಹೀಗಾಗಿ ಅವರ ಜನ್ಮ ದಿನಾಂಕ ಅಥವಾ ಜನ್ಮಸ್ಥಳದ ಬಗ್ಗೆ ನಿಖರವಾದ ಮಾಹಿತಿ ಇಲ್ಲ. ಹಾಗಿದ್ದರೂ ಅವರು ಕ್ರಿಸ್ತ ಶಕ 100ರ ಹೊತ್ತಿಗೆ ಈಗಿನ ಸಿರಿಯಾದ ನೆಬ್ಲೂಸ್ ಎಂಬಲ್ಲಿ ಜನಿಸಿರಬೇಕು ಎಂದು ಭಾವಿಸಲಾಗಿದೆ. ಇನ್ನು ಕೆಲವರು ಅವರು ಜನಿಸಿದ್ದು ಸಮಾರಿಯದಲ್ಲಿ ಎಂದು ಸಹ ವಾದಿಸುತ್ತಾರೆ. ಮೂಲತಃ ಗ್ರೀಕ್ನವರಾದ ಇವರ ತಂದೆ ತಾಯಿಗಳು ಅಕ್ರೈಸ್ತರಾಗಿದ್ದರು. ಸುಶಿಕ್ಷಿತರು ಹಾಗೂ ಶ್ರೀಮಂತರು ಆಗಿದ್ದ ಜಸ್ಟಿನ್ ಅವರ ತಂದೆ ತಾಯಿಗಳು ಮಗನಿಗೂ ಅತ್ಯುತ್ತಮ ಶಿಕ್ಷಣ ಕೊಡಿಸಿದರು. ಜೊತೆಗೆ ಮಗನನ್ನು ಉತ್ತಮ ನಡತೆಯಿಂದಲೇ ಬೆಳೆಸಿದರು. ಇದರ ಪರಿಣಾಮವಾಗಿ ಜಸ್ಟಿನ್ ಸಹ ಓದಿನಲ್ಲಿ ಮುಂದಿದ್ದರು. ಚಿಕ್ಕ ವಯಸ್ಸಿಗೆ ಸಾಹಿತ್ಯ, ಭಾಷಣ, ಇತಿಹಾಸ ಸೇರಿ ಹಲವು ವಿಷಯಗಳಲ್ಲಿ ಜ್ಞಾನ ಸಂಪಾದನೆ ಮಾಡಿದ್ದರು. ಮುಂದೆ ಅವರಿಗೆ ಧರ್ಮಶಾಸ್ತ್ರದ ಅಧ್ಯಯನ ಮಾಡುವ ಮನಸ್ಸಾಯಿತು. ಹೀಗಾಗಿ ಅವರು ಅನ್ಯ ಧರ್ಮದ ಹಲವಾರು ಧರ್ಮಶಾಸ್ತ್ರಿಗಳ ಜೊತೆ ಚರ್ಚೆ ಮಾಡಿದರು. ಹಾಗಿದ್ದರೂ ಅವರಿಗೆ ಸಮಾಧಾನ ಸಿಗಲಿಲ್ಲ. ಇದೇ ವೇಳೆ ಅವರು ಈಜಿಪ್ಟ್ ದೇಶದ ಅಲೆಕ್ಸಾಂಡ್ರಿಯಾ ನಗರದಲ್ಲಿ ಒಬ್ಬ ಕ್ರೈಸ್ತ ವ್ಯಕ್ತಿಯನ್ನು ಭೇಟಿ ಮಾಡಿ ಅವರೊಂದಿಗೆ ತಮ್ಮ ಮನಸ್ಸಿನ ಗೊಂದಲಗಳ ಬಗ್ಗೆ ಹೇಳಿಕೊಂಡರು. ಈ ವೇಳೆ ಸುದೀರ್ಘ ಚರ್ಚೆ ನಡೆಸಿದ್ದರ ಫಲವಾಗಿ ಜಸ್ಟಿನ್ ತಮ್ಮನ್ನು ತಾವು ಪ್ರವಾದಿಗಳ ಕುರಿತು ಅಧ್ಯಯನ ಮಾಡುವುದರಲ್ಲಿ ತೊಡಗಿಸಿಕೊಂಡರು. ಈ ವೇಳೆ ಅವರಿಗೆ ಕೇವಲ ಮಾನವನ ಜ್ಞಾನದಿಂದ ದೇವರ ಪರಿಕಲ್ಪನೆ ಅಸಾಧ್ಯ ಎಂದು ಮನದಟ್ಟು ಆಗುತ್ತದೆ. ಹೀಗೆ ಅಧ್ಯಯನ ಮಾಡುವ ಸಮಯದಲ್ಲಿಯೇ ಯೇಸುವಿನ ಬಗ್ಗೆ ಅರಿವು ಮೂಡಿತು.
ಅಧ್ಯಯನ ಮುಗಿಸಿ ರೋಮ್ ನಗರಕ್ಕೆ ಹೊರಟ ಜಸ್ಟಿನ್ ಅಲ್ಲಿ ಒಂದಿಷ್ಟು ಸಮಯ ಜೀವಿಸಿದರು. ಹೀಗಾಗಿ ಅವರಿಗೆ ಅಲ್ಲಿ ಕ್ರೈಸ್ತರ ವಿಶ್ವಾಸ, ಅವರ ಜೀವನ, ಅವರು ಪಡುವ ಹಿಂಸೆ, ಅವರ ಮರಣ ಇವೆಲ್ಲವುಗಳದರ ಪರಿಚಯವಾಯಿತು. ಇವುಗಳಿಂದ ಪ್ರಭಾವಿತರಾದ ಅವರು ತಮ್ಮ 30ನೇ ವಯಸ್ಸಿಗೆ ಕ್ರೈಸ್ತ ಧರ್ಮ ಸ್ವೀಕರಿಸಿದರು. ಕ್ರೈಸ್ತ ಧರ್ಮ ಸ್ವೀಕರಿಸಿದ ಜಸ್ಟಿನ್ ಹೆಚ್ಚು ಹೆಚ್ಚಾಗಿ ಪ್ರಾರ್ಥನೆ, ತಪಸ್ಸು, ಸರಳ ಜೀವನದಲ್ಲಿಯೇ ಆನಂದ ಕಂಡರು. ತಮ್ಮ ಜ್ಞಾನವನ್ನು ಬಳಸಿ ಕ್ರೈಸ್ತ ಧರ್ಮ ಪ್ರಸಾರಕ್ಕೆ ಜಸ್ಟಿನ್ ನಿಂತರು. ಇದಕ್ಕಾಗಿ ಬರಹ ಮತ್ತು ಮಾತುಗಾರಿಕೆ ಇವೆರಡನ್ನೂ ಸಮರ್ಥವಾಗಿ ಬಳಸಿದರು. ಉಪಯಾಜಕ ದೀಕ್ಷೆ ಪಡೆದ ಅವರು ಟರ್ಕಿ ಭಾಗಕ್ಕೆ ಹೋಗಿ ಅಲ್ಲಿ ತಮ್ಮ ಅದ್ಭುತ ಪ್ರವಚನ ಹಾಗೂ ನಡತೆಯಿಂದ ಜನರನ್ನು ಕ್ರೈಸ್ತ ಧರ್ಮದ ಕಡೆಗೆ ಸೆಳೆದರು ಹಾಗೂ ಕ್ರೈಸ್ತರನ್ನು ತಮ್ಮ ಮನೆಯಲ್ಲಿಯೇ ಸಭೆ ಸೇರಿಸಿ ಅವರು ಪಾಷಾಂಡವಾದದ ಬಲೆಗೆ ಬೀಳದಂತೆ ಅವರಿಗೆ ಎಚ್ಚರಿಕೆ ನೀಡಿದರು ಮತ್ತು ಪಾಷಾಂಡವಾದಿಗಳಿಗೆ ಎದಿರೇಟು ಕೊಡಲು ಅವರಿಗೆ ಕಲಿಸಿದರು. ಪಾಷಾಂಡವಾದದ ವಿರುದ್ಧ ಬಹಳಷ್ಟು ಪ್ರಬಂಧಗಳನ್ನು ಬರೆದು ಜನರಿಗೆ ತಿಳುವಳಿಕೆ ನೀಡಿದರು. ಮುಂದಿನ ದಿನಗಳಲ್ಲಿ ಈ ಪ್ರಬಂಧಗಳನ್ನು ಓದಿದ ನಂತರ ಜೆರೋಮರು ಮೆಚ್ಚುಗೆ ಸೂಚಿಸಿದರು. ಅಲ್ಲದೆ 160ರ ಹೊತ್ತಿಗೆ ಎಫೆಸ ನಗರಕ್ಕೆ ಮರಳಿದ ಜಸ್ಟಿನ್ ಅಲ್ಲಿ ಆಗಿನ ಕಾಲದ ಪ್ರಖ್ಯಾತ ಯಹೂದಿ ಧರ್ಮಶಾಸ್ತ್ರಿ ರಬ್ಬಿ ಟ್ರೈಫಾನ್ ಅವರೊಂದಿಗೆ ಚರ್ಚೆಗೆ ನಿಂತರು. ಸುದೀರ್ಘ 2 ದಿನಗಳ ಕಾಲ ಈ ಚರ್ಚೆ ಮುಂದುವರೆದು ಜಸ್ಟಿನ್ ಅವರು ಟ್ರೈಫಾನ್ ಅವರನ್ನು ಪ್ರತಿ ಅಂಶದಲ್ಲೂ ಸೋಲಿಸಿದರು. ಅವರ ವಾದ ಯಾವ ಮಟ್ಟಿಗೆ ಇತ್ತು ಎಂದರೆ, ಆ ರಬ್ಬಿ, ಹೌದು, ಮೆಸ್ಸಾಯ ಬರಬೇಕಿದ್ದ ಅವಧಿ ಮೀರಿದಂತೆ ಕಾಣುತ್ತದೆ, ಹಾಗಿದ್ದರೂ ಯೇಸುವೇ ಆ ಮೆಸ್ಸಾಯ ಎಂಬುದು ಖಾತ್ರಿಯಾಗಿಲ್ಲ ಎನ್ನುವ ಮೂಲಕ ಪರೋಕ್ಷ ರೀತಿಯಲ್ಲಿ ತಮ್ಮ ಸೋಲನ್ನು ಒಪ್ಪಿಕೊಂಡಿದ್ದರು. ಅಲ್ಲದೆ ಜಸ್ಟಿನ್ 166ರಲ್ಲಿ ಬರೆದದ್ದು ಎಂದು ನಂಬಲಾಗಿರುವ ಧರ್ಮ ಸಮರ್ಥನಾ ವಾದದ ಕುರಿತ ಬರಹ ಲಭ್ಯವಿದೆ. ಅದರಲ್ಲಿ ಆರಂಭಿಕ 300 ವರ್ಷಗಳ ಪವಿತ್ರ ಧರ್ಮಸಭೆಯ ಇತಿಹಾಸ ಹಾಗೂ ರೋಮ್ ನಗರದ ಕ್ರೈಸ್ತರು ಬಲಿಪೂಜೆಯನ್ನು ಹೇಗೆ ಆಚರಣೆ ಮಾಡುತ್ತಿದ್ದರು ಎಂಬ ವಿವರ ಕೊಡುತ್ತದೆ. ಇದನ್ನು ಓದಿದ ಬಳಿಕವೇ ಅನಟೋನಿನಸ್ ಎಂಬ ರಾಜ ತನ್ನ ರಾಜ್ಯದಲ್ಲಿ ಕ್ರೈಸ್ತರ ಮೇಲಿನ ಹಿಂಸೆ ನಿಲ್ಲಿಸಿದ.
ಇವರನ್ನು ಕಥೋಲಿಕ ಧರ್ಮಶಾಸ್ತ್ರಿಗಳ ಪಾಲಕ ಎಂದು ಗೌರವಿಸಲಾಗುತ್ತದೆ. ಅಲ್ಲದೆ ಅವರು ಧರ್ಮಾಧ್ಯಕ್ಷ ಅಥವಾ ಜಗದ್ಗುರು ಆಗದೆ ಪವಿತ್ರ ಸಭೆಯ ಪಿತಾಮಹ ಎನಿಸಿಕೊಂಡಿದ್ದಾರೆ. ಈ ಗೌರವ ಪಡೆದವರು ಇಬ್ಬರು ಮಾತ್ರ. ಒಬ್ಬರು ಸಂತ ಎಫ್ರಾಯಿಂ ಆದರೆ ಇನ್ನೊಬ್ಬರು ಸಂತ ಜಸ್ಟಿನ್. ಜಸ್ಟಿನ್ ಕೇವಲ ಧರ್ಮ ಪ್ರಸಾರ ಮಾಡಲಿಲ್ಲ, ಬದಲಾಗಿ ಕ್ರೈಸ್ತರಿಗೆ ಹಿಂಸೆ ನೀಡುತ್ತಿದ್ದ ಕಾಲದಲ್ಲಿ ಯೇಸುವಿಗೆ ಸಾಕ್ಷಿ ನೀಡುವ ದಿಟ್ಟತನ ತೋರಿಸಿದ್ದರು. ಕ್ರಿಸ್ತ ಶಕ 166ರಲ್ಲಿ ರೋಮ್ ನಗರಕ್ಕೆ ಎರಡನೇ ಬಾರಿ ಭೇಟಿ ಕೊಟ್ಟ ಅವರು ಅಲ್ಲೊಬ್ಬ ಅನ್ಯಧರ್ಮೀಯ ಧರ್ಮಶಾಸ್ತ್ರಿಯ ಜೊತೆಗೆ ಚರ್ಚೆಗೆ ನಿಂತರು. ತನ್ನ ಸೋಲನ್ನು ಒಪ್ಪಿಕೊಳ್ಳಲು ಸಿದ್ಧನಿರದ ಆ ವ್ಯಕ್ತಿ ಜಸ್ಟಿನ್ ಅವರನ್ನು ಬಂಧಿಸುವಂತೆ ಮಾಡಿದ. ಜಸ್ಟಿನ್ ಅವರನ್ನು ಬಂಧಿಸಿದ ರೋಮನ್ ಸೈನ್ಯವು ಅವರಿಗೆ ಕ್ರೈಸ್ತ ಧರ್ಮ ತೊರೆಯಲು ಮತ್ತು ಅನ್ಯ ದೇವರಿಗೆ ಆರಾಧನೆ ಮಾಡಲು ಬಲವಂತ ಮಾಡಿತು. ಅದಕ್ಕಾಗಿ ಹಿಂಸೆಯನ್ನು ಸಹ ನೀಡಿತು. ಆದರೆ ತಮ್ಮ ವಿಶ್ವಾಸದಲ್ಲಿ ಅಚಲವಾಗಿ ನಿಂತ ಕಾರಣಕ್ಕೆ ಅವರಿಗೆ ರಾಜನು ಮರಣದಂಡನೆ ವಿಧಿಸಿದ. ಸಾವಿಗೆ ಹೆದರದ ಜಸ್ಟಿನ್ ಹಾಗೂ ಇತರ 5 ಮಂದಿ ಕ್ರೈಸ್ತರು ಖುಷಿಯಿಂದಲೇ ತಮ್ಮ ಕತ್ತನ್ನು ಬಾಗಿಸಿದರು. ರೋಮನ್ ಸೈನಿಕರು ಜಸ್ಟಿನ್ ಹಾಗೂ ಜೊತೆಗಾರರ ತಲೆ ಕಡಿದು ಕೊಂದು ಹಾಕಿದರು. ಅವರ ಸಾವಿನ ಸುದ್ದಿ ತಿಳಿದ ರೋಮ್ ನಗರದ ಇತರ ಕ್ರೈಸ್ತರು ಜಸ್ಟಿನ್ ಹಾಗೂ ಇತರ 5 ಜನರ ದೇಹವನ್ನು ಕದ್ದು ಮುಚ್ಚಿ ಕೊಂಡೊಯ್ದು ಗೌರವದಿಂದ ಸಮಾಧಿ ಮಾಡಿದರು. ಇವರ ಮಹೋತ್ಸವವನ್ನು ಪವಿತ್ರ ಸಭೆ ಜೂನ್ 1ರಂದು ಆಚರಣೆ ಮಾಡುತ್ತದೆ. ಅವರನ್ನು ಅಲೆಕ್ಸಾಂಡ್ರಿಯಾ ನಗರ ಹಾಗೂ ಧರ್ಮಶಾಸ್ತ್ರಿಗಳ ಪಾಲಕ ಸಂತರೆಂದು ಗೌರವಿಸಲಾಗುತ್ತದೆ. ದೇವರು ನಮಗೆ ನೀಡಿದ್ದ ಜ್ಞಾನವನ್ನು ಪವಿತ್ರ ಸಭೆಗಾಗಿ ವಿನಿಯೋಗ ಮಾಡಲು ಮತ್ತು ಕಥೋಲಿಕ ವಿಶ್ವಾಸದಲ್ಲಿ ಸದೃಢವಾಗಿ ನಿಲ್ಲಲು ಬೇಕಾದ ವರಗಳನ್ನು ಸಂತ ಜಸ್ಟಿನ್ ಅವರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೇನ್.